Audio Jungle. Audio Jungle.
ಚಾಲಕರು ಸುರಕ್ಷತೆಯ ಜೊತೆಗೆ ಸಾರ್ವಜನಿಕರೊಂದಿಗೆ ಸಹಕರಿಸಿ ಘಟಕದ ಉಸ್ತುವಾರಿ ದೇವರಾಜ್. ಸಾರ್ವಜನಿಕ ಪ್ರಯಾಣಿಕರಿಗೆ ಸುರಕ್ಷಿತ ಸಾರಿಗೆ ಸೌಲಭ್ಯ ಧ್ಯೇಯ ಹೊಂದಿದ್ದು ಪ್ರಯಾಣಿಕರ ಸುರಕ್ಷತೆಯೇ ನಿಗಮದ ಪ್ರಥಮ ಆದ್ಯತೆಯಾಗಿದೆ. ಚಾಲಕರು ಸುರಕ್ಷತೆಯ ಜೊತೆಗೆ ಸಾರ್ವಜನಿಕರೊಂದಿಗೆ ಸಹಕಾರದಿಂದ ಸಾಗಿರಿ ಅಂತ ಘಟಕದ ಉಸ್ತುವಾರಿ ದೇವರಾಜು ಅವರು ಹೇಳಿದರು. ಅವರು ಕೊಪ್ಪಳ ವಿಭಾಗದ ಕುಕನೂರು ಘಟಕದ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಶುಕ್ರವಾರ ಬೆಳಗ್ಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಚಾಲಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ನಂತರ ಘಟಕದ ವ್ಯವಸ್ಥಾಪಕ ಸೋಮಶೇಖರ್ ಅವರು ಮಾತನಾಡಿ, ಪ್ರಯಾಣಿಕರ ಸುರಕ್ಷತೆಯೇ ನಿಗಮದ ಪ್ರಥಮ ಆದ್ಯತೆಯಾಗಿದೆ. ಚಾಲಕರು ಶ್ರಮ, ಚಾಲನಾ ಚಾಣಕ್ಷತೆ, ರಸ್ತೆ ಸುರಕ್ಷತಾ ಕ್ರಮಗಳ ಅನುಸರಣೆಯಿಂದ ಪ್ರಯಾಣಿಕರಿಗೆ ಹಾಗೂ ನಿಗಮದಲ್ಲಿ ಅವರ ಸೇವೆ ಶ್ಲಾಘನೀಯವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಚಾರಿ ನಿಯಂತ್ರಕರಾದ ಶಿವಪ್ಪ ಕಂಬಳಿ, ವೀರಯ್ಯ ಮಠದ, ಚಾಲಕರಾದ ಸುರೇಶ ಮುಚಿಗೇರ್, ಬಸವರಾಜ ಪೂಜಾರ್, ಬಸವರಾಜ ಚಕ್ರಸಾಲಿ, ಹನುಮರೆಡ್ಡಿ, ಚನ್ನವೀರಯ್ಯ ಪೂಜಾರ್, ಚಂದ್ರು ಕಲ್ಲೂರ್ ಇನ್ನಿತರರು ಉಪಸ್ಥಿತರಿದ್ದರು. ಈ ವೇಳೆ ಇಟಗಿ ಆದರ್ಶ ಶಾಲೆಯ ವಿದ್ಯಾರ್ಥಿಗಳು ಸುರಕ್ಷಿತ ಚಾಲನೆ ಮಾಡುವ ಚಾಲಕರಿಗೆ ಗುಲಾಬಿ ಹೂವನ್ನು ನೀಡಿ ಗೌರವಿಸಿದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ದಿನ ಚಾಲಕ ದಿನಾಚರಣೆ ಏರ್ಪಡಿಸಲಾಗಿದೆ ನಮ್ಮ ಕೇಂದ್ರ ಕಚೇರಿಯಿಂದ. ಸೊ ಹಂಗಾಗಿ ಎಲ್ಲ ಚಾಲಕರಿಗೆ ಆ, ಗುಲಾಬಿ ಹೂವು ನೀಡುವ ಮುಖಾಂತರ ಶುಭಾಶಯಗಳು ಹೇಳಕ ನಾವು ಮತ್ತು ನಮ್ಮ ಸಿಬ್ಬಂದಿಗಳು ಮತ್ತು ನಮ್ಮ ಅಧಿಕಾರಿಗಳು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಸೊ ಇದೇ ಇದೇ ರೀತಿ ನಮ್ಮ ಪ್ರತಿಯೊಂದು ಆ, ಪ್ರತಿಯೊಬ್ಬ ಡ್ರೈವರಿಗೆ ಮತ್ತು ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ನಮ್ಮ ಆ, ಘಟಕದಲ್ಲಿ ಆ, ಹೂ ನೀಡುವಂಥ ಮೂಲಕ ಶುಭಾಶಯ ಹೇಳಿ ಆ, ಚಾಲನೆ ಮಾಡಿದ್ವಿ.
ಚಾಲಕರ ದಿನಾಚರಣೆವಾಗಿದ್ದ ಇದು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಕುಕ್ನೂರು ಘಟಕದಲ್ಲಿ ನಾವು ಮಾಡ್ತಾ ಇದ್ದೀವಿ. ಚಾಲಕರು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ಅವರು ಹೆಂಗೆ ಮನೆಗೆ ಒಬ್ಬ ಯಜಮಾನ ಎಷ್ಟು ಹೆಂಗೆ ಇಂಪಾರ್ಟೆಂಟ್ ಇರ್ತದೆ, ಆ ಬಸ್ಸಿಗೆ ಅವ ಯಜಮಾನ ಇದ್ದಂಗೆ. ಅದಕ್ಕಾಗಿ ಅವ್ರು ಎಷ್ಟು ಶ್ರಮ ಪಡ್ತಾರೆ ಅಂದರೆ, ಅವರ ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಯಾವುದೇ ಇರಲಿ, ಆ ಸಮಯದಲ್ಲಿ ಕಷ್ಟಪಟ್ಟು ಬೆಳಿಗ್ಗೆ ಅನ್ನಲ್ಲದೆ ರಾತ್ರಿ ಅನ್ನಲ್ಲದೆ ಅವ್ರು ಕಷ್ಟಪಡ್ತಿರ್ತಾರೆ. ಈ ಒಂದಿನ ಚಾಲಕರ ದಿನಾಚರಣೆ ಇರೋದ್ರಿಂದ ನಮ್ಮ ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ ತಾವಾಗೇ ಬಂದು ನಾವು ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಅವ್ರಿಗೆ ಸ್ಟೂಡೆಂಟ್ಸ್ ಕಡೆಯಿಂದ ಸನ್ಮಾನ ಮಾಡೋದು ಮತ್ತಿಷ್ಟು ಅವರಿಗೆ ಹುಮ್ಮಸ್ಸು ತರಲಿ ಅಂತ ಹೇಳ್ತಾ, ಹಾಗೂ ಮುಂದಿನ ದಿನಗಳಲ್ಲಿ ಸ್ಟೂಡೆಂಟ್ಸ್ಗಳು ಸಹಿತ ಡಿಪೋ ಮ್ಯಾನೇಜರ್ಸ್ ಆಗಲಿ, ಒಳ್ಳೊಳ್ಳೆ ಆಫೀಸರ್ಸ್ ಆಗಲಿ ಅಂತ ಹೇಳ್ತಾ ನಮ್ಮ ಆರ್ ಟಿ ಸಿ ಕಡೆಯಿಂದ ಅವರಿಗೆ ಶುಭಾಶಯ ಕೋರ್ತಾ, ಒನ್ಸ್ ಅಗೇನ್ ಎಲ್ಲ ಒಂದು ಸಮಸ್ತ ನಿಗಮಕ್ಕೆ ಚಾಲಕರ ದಿನಾಚರಣೆ ಶುಭಾಶಯ ಕೋರ್ತಾ ಹಾಗೂ ಸಾರ್ವಜನಿಕರಿಗೆ ನಾವು ಒಳ್ಳೆಯ ರೀತಿಯಿಂದ ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ತಾ, ಆ, ತಮಗೂ ಸಹಿತ ಚಾಲಕ ದಿನಾಚರಣೆ ಶುಭಾಶಯಗಳನ್ನು ಕೋರ್ರಿ ಅಂತ ಕೋರುತ್ತಾ, ನಮ್ಮ ಚಾಲಕರಿಗೆ ಆ, ಸಾರ್ವಜನಿಕರಿಂದ ಬೆಂಬಲ ಇರಲಿ ಒಳ್ಳೆ ರೀತಿಯಿಂದ. ಯಾಕಂದ್ರೆ ಅವ್ರಿಗೂ ಫ್ಯಾಮಿಲಿ ಇರ್ತದೆ, ಆ, ಮನೆ ಬಿಟ್ಟು ಬಂದಿರ್ತಾರೆ, ಹಲವಾರು ಟೆನ್ಷನ್ಗಳು ಇರ್ತವೆ. ಆ ಟೆನ್ಷನ್ಗಳಲ್ಲಿ ಸಹಿತ ಒಳ್ಳೆ ರೀತಿಯ ಸರ್ವಿಸ್ ಕೊಡ್ತಾರೆ, ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ನಾನು ಹೇಳ್ಬೋದು. ಚಾಲಕ.